ಮುಸ್ಲಿಮರಿಗೆ ಸೂಕ್ತ ರಾಜಕೀಯ ಹಾಗೂ ಆಡಳಿತ ಪ್ರಾತಿನಿಧ್ಯವನ್ನು ಕೊಡದ ಈ ಸರ್ಕಾರ ಅವ್ರ ಬಗ್ಗೆ ಅದೆಷ್ಟು ತಾತ್ಸಾರದ ಧೋರಣೆಯನ್ನು ಅನುಸರಿಸ್ತಾ ಇದೆ. ಮುಸ್ಲಿಮರ ಹಕ್ಕುಗಳ ವಿಚಾರ ಬಂದ ಕೂಡಲೇ ಸಿದ್ದರಾಮಯ್ಯ ಸರ್ಕಾರ ಯಾಕೆ ತೀರಾ ಡಿಫೆನ್ಸಿವ್ ಆಗಿ ವರ್ತಿಸುತ್ತೆ? ಮುಸ್ಲಿಮರ ಹಕ್ಕುಗಳು, ಅವ್ರಿಗೆ ನ್ಯಾಯ ಕೊಡಿಸುವ ಬಗ್ಗೆ, ಅವ್ರಿಗೆ ಪ್ರಾತಿನಿಧ್ಯ ಕೊಡೋದ್ರ ಬಗ್ಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಹಿಂಜರಿಕೆ ಯಾಕೆ? ಈ ಸರ್ಕಾರದಲ್ಲೂ ಕೂಡ ವಿವಿಧ ಇಲಾಖೆಗಳು, ನಿಗಮ, ಅಕಾಡೆಮಿ ಇತ್ಯಾದಿಗಳಲ್ಲಿ ಸಂಘ ಪರಿವಾರದವರಿಗೇನೆ ಸ್ಥಾನ ಸಿಗ್ತಾ ಇದೆ ಯಾಕೆ? ಈ ಸರ್ಕಾರದ ಮೂಗಿನಡಿಯಲ್ಲಿಯೇ ಹಾವೇರಿಯ ಕಡಕೋಳದಲ್ಲಿ ಮುಸ್ಲಿಮರ ಮನೆಗಳಿಗೆ ನುಗ್ಗಿ ಅವರನ್ನ ಊರಿನಿಂದ ಓಡಿಸಲಾಯಿತು ಯಾಕೆ? ವಕ್ಫ್ ವಿಚಾರದಲ್ಲಿ ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ ಮೀಸಲಾತಿ ಕೊಡೋದ್ರ ಬಗ್ಗೆ ಸಮರ್ಪಕವಾಗಿ ವಾದ ಮಂಡಿಸಿ ವಿಪಕ್ಷವನ್ನ ಸುಮ್ಮನಾಗಿಸುವಲ್ಲಿ ಸಿದ್ದರಾಮಯ್ಯ ಸರ್ಕಾರ ಸಂಪೂರ್ಣ ವಿಫಲ ಆಯಿತು ಯಾಕೆ? ಈ ಸರ್ಕಾರದ ಸಚಿವರು, ಶಾಸಕರೇ ಯಾಕೆ ಮುಸ್ಲಿಮರ ಹಕ್ಕುಗಳ ವಿರುದ್ಧನೇ, ಮುಸ್ಲಿಂ ಜನಪ್ರತಿನಿಧಿಗಳ ವಿರುದ್ಧನೇ ಮಾತಾಡ್ತಾರೆ? ಸಿದ್ದರಾಮಯ್ಯ ಸರ್ಕಾರ ಬರುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದಂಥ ಮುಸ್ಲಿಮರಿಗೆ ಈ ಸರ್ಕಾರ ನ್ಯಾಯ ಒದಗಿಸುವಂತಹ ಪ್ರಯತ್ನವನ್ನೇ ಮಾಡಲಿಲ್ಲ ಅಂತ ಸಾಬೀತುಪಡಿಸೋದಕ್ಕೆ ಅದೆಷ್ಟು ನಿದರ್ಶನಗಳಿವೆ. ಸಿದ್ದರಾಮಯ್ಯ ಸರ್ಕಾರ ನಮ್ಮ ಬಗ್ಗೆ ಯಾಕೆ ಇಷ್ಟೊಂದು ತಾತ್ಸಾರ ಭಾವನೆಯನ್ನ ತೋರಿಸ್ತಾ ಇದೆ ಅಂತ ಈ ನಾಡಿನ ಮುಸ್ಲಿಮರನ್ನ ಕಾಡ್ತಾ ಇರುವ ಹೊತ್ತಿನಲ್ಲಿ ಎದ್ದಿರುವಂತಹ ಈ ಎಲ್ಲಾ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಆದಷ್ಟು ವಿವರವಾಗಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರನ್ನ ಹೇಗೆ ನಡೆಸ್ಕೊಳ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ Kadakola ಗ್ರಾಮದಲ್ಲಿ ಏನೇನೆಲ್ಲ ನಡೆದಿದೆಯೋ ಅದು ಅತ್ಯಂತ ಕಳವಳಕಾರಿ. ರಾಜಕಾರಣಿಗಳ ಬಾಯಲ್ಲೂ ಇಂಥದ್ದೇ ಮಾತು ಬರಬಹುದು, ಆದ್ರೆ ಸತ್ಯವನ್ನ ಮರೆಮಾಚೋದಿಕ್ ಸಾಧ್ಯ ಇಲ್ಲ. ಹಿಂದೂ ಮುಸ್ಲಿಮರು ಆ ಗ್ರಾಮದಲ್ಲಿ ಪರಸ್ಪರ ಸೌಹಾರ್ದದಿಂದಲೇ ಇದ್ದವರಾದ್ರೂ ಅಲ್ಲಿನ ಮುಸ್ಲಿಮರ ಮನೆಗಳಿಗೆ ನುಗ್ಗಿ ಹೆಣ್ಣು ಮಕ್ಕಳನ್ನು ಬಿಡದೆ ಥಳಿಸಿರುವಂತಹ ಗುಂಪು ಯಾವ್ದು ಹಾಗಾದ್ರೆ? ಎಪ್ಪತ್ತಕ್ಕೂ ಹೆಚ್ಚು ಮುಸ್ಲಿಂ ಕುಟುಂಬಗಳು ಭಯದಿಂದ ಆ ಗ್ರಾಮವನ್ನೇ ತೊರೆದಿದ್ದು, ಪೊಲೀಸರು, ಸರ್ಕಾರ, ಸ್ಥಳೀಯ ನಾಯಕರು ಯಾರಿಂದಲೂ ಕೂಡ ಅವರಿಗೆ ರಕ್ಷಣೆ ಸಿಗದಂತಹ ಸ್ಥಿತಿ ಯಾಕೆ ಉಂಟಾಗಿದೆ? ಮಾತೆತ್ತಿದ್ರೆ ಸಾಕು ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರನ್ನ ಓಲೈಸ್ತಾ ಇದೆ ಅಂತ ಆರೋಪ ಮಾಡಲಾಗುತ್ತೆ. ಆದ್ರೆ ವಾಸ್ತವದಲ್ಲಿ ಈ ಸರ್ಕಾರದ ಅಡಿಯಲ್ಲಿ ಅವರಿಗೆ ಕನಿಷ್ಠ ರಕ್ಷಣೆನೂ ಇಲ್ಲ. ಕರಾವಳಿಯಲ್ಲೂ ಕೂಡ ಇದೇ ಸ್ಥಿತಿ ಇದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಮಾತ್ರ ಈಗಲೂ ಸಂಘ ಪರಿವಾರದ್ದೇ ಕಾರ್ಬಾರ್ ಇದೆ. ಅಲ್ಲಿ ಇವತ್ತಿಗೂ ಕೂಡ ಗೋರಕ್ಷಕರು, ಅನೈತಿಕ ಪೊಲೀಸರು ಆಡಿದ್ದೇ ಆಟ, ಅವ್ರು ಹೇಳಿದ್ದೇ ಸತ್ಯ. ಬಿಜೆಪಿಯ ದ್ವೇಷಕೋರ ಶಾಸಕರು ಅದೆಷ್ಟು ಪ್ರಚೋದನಕಾರಿಯಾಗಿ ಮಾತಾಡಿದ್ರು ಕೂಡ ಅದನ್ನ ಕೇಳೋರೇ ಇಲ್ಲ. ಮುಸ್ಲಿಮರನ್ನ ಓಲೈಸಲಾಗ್ತಾ ಇದೆ, ಸರ್ಕಾರ ಮುಸ್ಲಿಮರ ಪರ ಅನ್ನೋದು ಮುಸ್ಲಿಮರನ್ನ ಕಂಡ್ರೆ ಆಗದವ್ರ ತಕರಾರು ಮಾತ್ರ. ಮುಸ್ಲಿಮರಿಗೆ ರಕ್ಷಣೆ ಅನ್ನೋದು ಈ ಸರ್ಕಾರದಲ್ಲಿ ಇಲ್ಲವಾಗಿದೆ. ರಾಜ್ಯದ ಮುಸ್ಲಿಮರ ಸ್ಥಿತಿ ಎಷ್ಟು ಕರುಣಾಜನಕ ಅನ್ನೋದಕ್ಕೆ ಇದು ಒಂದು ನಿದರ್ಶನ ಮಾತ್ರ. ಒಂದು ಕಡೆಗೆ ತಮ್ಮದೇ ಸಮುದಾಯದ ನಾಯಕರಿಂದಲೂ ಕೂಡ ರಕ್ಷಣೆ ಮತ್ತು ನ್ಯಾಯವನ್ನ ನಿರೀಕ್ಷಿಸಲಾರದಂತ ಸಂಕಟ, ತಾವು ಮತ ಹಾಕಿ ಗೆಲ್ಲಿಸಿದಂಥ ಪಕ್ಷದಿಂದಲೂ ಕೂಡ ನ್ಯಾಯ ಸಿಗದಂಥ ನೋವು. ಇನ್ನೊಂದ್ ಕಡೆಗೆ ಬಿಜೆಪಿ ಮತ್ತು ಸಂಘ ಪರಿವಾರದ ಆಕ್ರೋಶ, ಅವಹೇಳನ, ಟೀಕೆಗಳಿಗೂ ಕೂಡ ತುತ್ತಾಗಬೇಕು. ಇದು ಇವತ್ತಿನ ಮುಸ್ಲಿಮರ ಎದುರಲ್ಲಿರುವಂತಹ ವಾಸ್ತವ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವಲ್ಲಿ ಬಹಳ ಮಹತ್ವದ ಪಾತ್ರ ವಹಿಸಿದಂಥ ಮುಸ್ಲಿಂ ಸಮುದಾಯಕ್ಕೆ ಎಷ್ಟರ ಮಟ್ಟಿಗೆ ಈ ಸರ್ಕಾರ ನ್ಯಾಯ ಒದಗಿಸಿದೆ? ಕರ್ನಾಟಕದಲ್ಲಿ ಶಿಶುನಾಳ್ ಶರೀಫರು ಹಾಗೆ ಕನಕದಾಸರಂತವ್ರ ನೆಲದಲ್ಲಿ, ಅದು ಕೂಡ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಅಡಿಯಲ್ಲಿ ಮುಸ್ಲಿಮರಿಗೆ ಈ ಸ್ಥಿತಿ ಯಾಕೆ ಬಂದಿದೆ? ಗ್ರಾಮವನ್ನೇ ತೊರೆದು ಓಡ್ ಹೋಗ್ಬೇಕಾದಂಥ ಭಯವನ್ನ ಅವರೆದುರು ಸೃಷ್ಟಿ ಮಾಡ್ತಾ ಇರೋರು ಯಾರು? ಮನೆಗಳಿಗೇನೆ ನುಗ್ಗಿ ಬಡಿದ್ರು ಒಂದು ದೂರನ್ನು ನೀಡ್ಲಾರ್ದೆ ಮೌನಕ್ಕೆ ಶರಣಾಗಬೇಕಾದಂಥ ಅನಿವಾರ್ಯತೆ ಅವ್ರಿಗೆ ಯಾಕೆ ಎದುರಾಗಿದೆ? ಒಂದು ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಪ್ರಮುಖ ಕಾರಣರಾದವರಿಗೆ ಅದೇ ಸರ್ಕಾರದಲ್ಲಿ ಪ್ರಾತಿನಿಧ್ಯದಿಂದ ಹಿಡಿದು ಕನಿಷ್ಠ ರಕ್ಷಣೆವರೆಗೂ ಘೋರ ಅನ್ಯಾಯನೇ ಆಗಿದೆ ಅನ್ನೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಮುಸ್ಲಿಮರ ವಿಚಾರದಲ್ಲಿ ಏನಾಗ್ತಾ ಇದೆ ಅನ್ನುವಂಥ ವಾಸ್ತವವನ್ನ ತಳಮಟ್ಟದಿಂದ ಬಲ್ಲವರು ಹೇಳೋ ಪ್ರಕಾರ ಮುಸ್ಲಿಮರನ್ನ ಅಸ್ಥಿರತೆಗೆ ತಳ್ಳುವಂಥ ಕೆಲಸ ಎರಡು ಹಂತಗಳಲ್ಲಿ ನಡೀತಾ ಇದೆ. ಇಲ್ಲಿ ಮೊದಲನೇದಾಗಿ ಬಿಜೆಪಿಯವರು ವಕ್ಫ್ ಮೊದಲಾದ ನೆಪಗಳನ್ನ ಮುಂದೆ ಮಾಡಿ ಮುಸ್ಲಿಮರಿಂದ ಅಪಾಯ ಇದೆ ಅಂತ ಹಿಂದೂಗಳಲ್ಲಿ ಭಯ ಹುಟ್ಟಿಸ್ತಿದ್ದಾರೆ. ಇನ್ನು ಎರಡನೇದಾಗಿ ಹಿಂದೂಗಳು ಮತ್ತು ಬಿಜೆಪಿ ಆರ್ ಎಸ್ ಎಸ್ನವರನ್ನ ತೋರಿಸಿ ಈ ಕಾಂಗ್ರೆಸ್ನವರು ಮುಸ್ಲಿಮರಲ್ಲಿ ಭಯ ಹುಟ್ಟಿಸ್ತಿದ್ದಾರೆ. ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತರಲೇಬೇಕು ಅಂತ ಪ್ರೀತಿಯಿಂದ ಕಾಂಗ್ರೆಸ್ ಬೆನ್ನಿಗೆ ನಿಂತು ಸಿದ್ದರಾಮಯ್ಯ ಅವರ ಸರ್ಕಾರವನ್ನ ಅಧಿಕಾರಕ್ಕೆ ತಂದಂತ ಮುಸ್ಲಿಂ ಸಮುದಾಯದ ಪರ ಮಾತನಾಡೋದಕ್ಕೆ ಇವತ್ತು ಕಾಂಗ್ರೆಸ್ನಲ್ಲಿನೇ ಯಾರು ಇಲ್ಲದಂತಾಗಿರೋದು ವಿಪರ್ಯಾಸ. ಮುಸ್ಲಿಮರಿಗಾಗಿ ಕಾಂಗ್ರೆಸ್ ಸರ್ಕಾರ ನ್ಯಾಯಯುತವಾಗಿ ಏನೆಲ್ಲವನ್ನು ಮಾಡುವಂತ ಅವಕಾಶ ಇತ್ತು ಮತ್ತು ಅದನ್ನ ಜರೂರಾಗಿ ಮಾಡಲೇಬೇಕಾಗಿತ್ತು. ಆದ್ರೆ ಏನನ್ನೂ ಮಾಡಲಿಲ್ಲ. ವಿಧಾನಸಭೆ ಚುನಾವಣೆಯ ಟಿಕೆಟ್ ಹಂಚಿಕೆ ಹೊತ್ತಿನಲ್ಲಿ ಗೆಲ್ಲೋದಿಲ್ಲ ಅನ್ನುವಂಥ ಕಾರಣವನ್ನ ಮುಂದೆ ಮಾಡಿ ಮುಸ್ಲಿಮರಿಗೆ ಟಿಕೆಟ್ ಕೊಡೋದಕ್ಕೆ ನಿರಾಕರಿಸಲಾಯಿತು. ಎಂ ಎಲ್ ಸಿ ಮಾಡುವಂಥ ಭರವಸೆನ ಆ ಒಂದು ಹೊತ್ತಿನಲ್ಲಿ ನೀಡಲಾಯಿತು. ಆದ್ರೆ ಕಳೆದ ಒಂದೂವರೆ ವರ್ಷದಲ್ಲಿ ಹದಿಮೂರು ಜನರನ್ನ ಎಂ ಎಲ್ ಸಿ ಮಾಡಲಾಗಿದ್ದು ಮುಸ್ಲಿಂ ಸಮುದಾಯದಿಂದ ಕೇವಲ ಒಬ್ಬರಿಗೆ ಮಾತ್ರ ಆ ಒಂದು ಭಾಗ್ಯ ಸಿಕ್ಕಿದೆ. ಇನ್ನು ನಾಲ್ಕು ಎಂ ಎಲ್ ಸಿಗಳನ್ನ ಮಾಡಲಿದ್ದು ಅದರಲ್ಲಿ ಮುಸ್ಲಿಮರಿಗೆ ಅವಕಾಶ ಸಿಗುವಂತ ಸಾಧ್ಯತೆಯೇ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇದಾದ ಬಳಿಕ ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿ ಪ್ರಾತಿನಿಧ್ಯ ಸಿಕ್ಕಿತಾ ಅಂತ ಅನ್ಕೊಂಡ್ರೆ ಅದೂ ಇಲ್ಲ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬಂದಿರುವಂತಹ ಮತಗಳಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಮತಗಳು ಮುಸ್ಲಿಂ ಸಮುದಾಯದ ಮತಗಳೇ ಆಗಿವೆ. ಶೇಕಡ ಎಂಬತ್ತೆಂಟರಷ್ಟು ಮುಸ್ಲಿಮರು ಕಾಂಗ್ರೆಸ್ಗೆನೆ ಮತ ಹಾಕಿದ್ದಾರೆ. ಬೇರೆ ಯಾವುದೇ ಸಮುದಾಯ ಕಾಂಗ್ರೆಸ್ಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮತ ಹಾಕ್ಲೇ ಇಲ್ಲ. ಆದ್ರೆ ಈ ಸರ್ಕಾರದಲ್ಲಿ ಮುಸ್ಲಿಮರಿಗೆ ಸಿಕ್ಕಿರುವಂತಹ ಪ್ರಾತಿನಿಧ್ಯ ಬರೀ ನೆಪ ಮಾತ್ರ. ಮಾತೆತ್ತಿದ್ರೆ ಸಾಕು ಮುಸ್ಲಿಮರು ಗೆಲ್ಲೋದಿಲ್ಲ ಅಂತ ತಕರಾರು ತೆಗೆದು ಟಿಕೆಟ್ ಅನ್ನು ತಪ್ಪಿಸಲಾಗುತ್ತೆ. ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಶಿವಮೊಗ್ಗ, ಬಾಗಲಕೋಟೆ, ವಿಜಯಪುರ ಇಂಥ ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಲಿಂಗಾಯತ ಅಭ್ಯರ್ಥಿಗಳು, ಒಕ್ಕಲಿಗ ಅಭ್ಯರ್ಥಿಗಳು, ಈಡಿಗ ಅಭ್ಯರ್ಥಿಗಳು ಸತತ ಸೋಲ್ತಾ ಬಂದಿದ್ದಾರೆ. ಆದ್ರೆ ಅದ್ರ ಬಗ್ಗೆ ಯಾವತ್ತೂ ಕೂಡ ಮಾತನಾಡದಂತಹ ಕಾಂಗ್ರೆಸ್ ಮುಸ್ಲಿಮರು ಸೋಲೋದನ್ನ ಮಾತ್ರ ಬೆರಳು ಮಾಡಿ ಹೇಳುತ್ತೆ. ಮತ್ತು ಕೆಲವು ಕಡೆ ಮುಸ್ಲಿಮರು ಗೆಲ್ಲಬಹುದಾದಂತಹ ಕ್ಷೇತ್ರಗಳನ್ನ ಲಗಾಯತಿನಿಂದಲೂ ಕಬ್ಜಾ ಮಾಡಿಟ್ಕೊಂಡವರು ಕಾಂಗ್ರೆಸ್ ಬಲಾಢ್ಯ ಸಮುದಾಯದ ನಾಯಕರೇ ಆಗಿದ್ದಾರೆ. ಅದ್ರ ಬಗ್ಗೆಯೂ ಕೂಡ ಕಾಂಗ್ರೆಸ್ ಮಾತಾಡೋದಿಲ್ಲ. ಮತ್ತೆ ಅಂಥ ಕ್ಷೇತ್ರಗಳನ್ನ ಮುಸ್ಲಿಮರಿಗೆ ಬಿಟ್ಟುಕೊಡುವಂತ ಮನಸ್ಸು ಕೂಡ ಅದಕ್ಕಿಲ್ಲ. ಇನ್ನು ಮುಸ್ಲಿಂ ಅಭ್ಯರ್ಥಿಗಳ ಗೆಲುವಿನ ಪ್ರಮಾಣವನ್ನ ನೋಡ್ಕೊಂಡ್ರೆ ವಿಧಾನಸಭೆ ಚುನಾವಣೆಯಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಸ್ಥಾನಗಳಲ್ಲಿ ಕಾಂಗ್ರೆಸ್ ಗೆದ್ದಿರೋದು ನೂರ ಮೂವತ್ತೈದು ಸ್ಥಾನಗಳು. ಅಂದ್ರೆ ಶೇಕಡ ಅರವತ್ತರಷ್ಟು. ಅದೇ ಚುನಾವಣೆಯಲ್ಲಿ ಹದಿನೈದು ಟಿಕೆಟ್ ಪಡೆದಿದ್ದಂಥ ಮುಸ್ಲಿಂ ಸಮುದಾಯ ಒಂಬತ್ತು ಸ್ಥಾನಗಳನ್ನ ಗೆದ್ದಿತ್ತು. ಅಂದ್ರೆ ಗೆಲುವಿನ ಪ್ರಮಾಣ ಶೇಕಡ ಅರವತ್ತರಷ್ಟು.
ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡಿದಂಥ ಮೂರ್ನೂರ ಇಪ್ಪತ್ತೆಂಟು ಸೀಟ್ಗಳಲ್ಲಿ ತೊಂಬತ್ತೊಂಬತ್ತು ಸೀಟ್ಗಳನ್ನ ಗೆದ್ದಿತ್ತು. ಅಂದ್ರೆ ಗೆಲುವಿನ ಪ್ರಮಾಣ ಶೇಕಡ ಮೂವತ್ತರಷ್ಟು. ಮುಸ್ಲಿಂ ಸಮುದಾಯ ಕಾಂಗ್ರೆಸ್ನಿಂದ ಹತ್ತೊಂಬತ್ತು ಟಿಕೆಟ್ಗಳನ್ನ ಪಡೆದು ಏಳರಲ್ಲಿ ಗೆದ್ದಿದೆ. ಅಂದ್ರೆ ಗೆಲುವಿನ ಪ್ರಮಾಣ ಸರಿಸುಮಾರು ಶೇಕಡ ಮೂವತ್ತಾರರಷ್ಟು. ಇಲ್ಲಿ ಏನಂದ್ರೆ ಗೆಲುವಿನ ಲೆಕ್ಕಾಚಾರದಲ್ಲಿ ಮುಸ್ಲಿಂ ಸಮುದಾಯ ಕಾಂಗ್ರೆಸ್ಗೆ ಸಮವಾಗಿನೇ ಇದೆ ಅಥವಾ ಹೆಚ್ಚೇ ಇದೆ. ಹೀಗಿರುವಾಗ್ಲೂ ಕೂಡ ಪ್ರಾತಿನಿಧ್ಯದ ಮಾತು ಅಂತ ಬಂದಾಗ ರಾಜ್ಯದ ಮುಸ್ಲಿಮರಿಗೆ ಕಾಂಗ್ರೆಸ್ನಿಂದ ದಕ್ಕಿದ್ದು ಏನಂದ್ರೆ ಏನೂ ಇಲ್ಲ. ಕಾಂಗ್ರೆಸ್ ಅಧಿಕಾರಕ್ಕೆ ಬರುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದಂಥ ಸಮುದಾಯನೇ ಕನಿಷ್ಠ ಪ್ರಾತಿನಿಧ್ಯಕ್ಕೂ ಅಂಗಲಾಚುವಂತ ಶೋಚನೀಯ ಪರಿಸ್ಥಿತಿ ಇದೆ. ಸ್ಥಳೀಯ ಮಟ್ಟದಲ್ಲಿ ಕೆಲವು ಕೆಲಸಕ್ಕೆ ಬಾರದಂತ ಅಭಿವೃದ್ಧಿ ನಿಗಮ ಇಲ್ಲವೇ ಪ್ರಾಧಿಕಾರಿಗಳ ಅಧ್ಯಕ್ಷ ಹುದ್ದೆಯನ್ನ ಕೊಟ್ಟು ಸುಮ್ಮನಾಗಿಸಲಾಗುತ್ತೆ. ಪ್ರಾತಿನಿಧ್ಯದ ಮಾತಂತ ಬಂದಾಗ ಇಡೀ ಉತ್ತರ ಕರ್ನಾಟಕಕ್ಕೆ ಒಬ್ಬೇ ಒಬ್ಬ ಮುಸ್ಲಿಂ ನಾಯಕನಿಗೆ ಅವಕಾಶ ಕೊಡಲಾಗಲಿಲ್ಲ ಅನ್ನೋದು ಬಹಳ ದೊಡ್ಡ ಅನ್ಯಾಯ. ನೂರು ಮೌಲಾನಾ ಆಜಾದ್ ಶಾಲೆಗಳನ್ನ ಕೊಟ್ಟಂತಹ ಸರ್ಕಾರ ಒಬ್ಬ ಅಟೆಂಡರ್, ಒಬ್ಬ ಗುಮಾಸ್ತ, ಒಬ್ಬ ದೈಹಿಕ ಶಿಕ್ಷಕ ಈ ರೀತಿ ಕನಿಷ್ಠ ಅಗತ್ಯಗಳನ್ನು ಒದಗಿಸದೆ ಕಡೆಗಣಿಸಿರುವಂತಹ ವಾಸ್ತವ ಕೂಡ ದೊಡ್ಡ ವಿಪರ್ಯಾಸವಾಗಿ ನಮ್ಮ ಕಣ್ಣೆದುರಲ್ಲೇ ಇದೆ. ಕಳೆದ ವರ್ಷದ ಸ್ಕಾಲರ್ಶಿಪ್ ಈವರೆಗೂ ಮಂಜೂರಾಗಿಲ್ಲ ಅಂತ ಹೇಳಲಾಗಿದೆ. ಕಮರುಲ್ ಇಸ್ಲಾಂ, ತನ್ವೀರ್ ಸೇಠ್ ಅವರ ಅವಧಿಯಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ನಲ್ಲಿ ಅರ್ಜಿ ಹಾಕಿದ್ರೆ ಮುಂದಿನ ಮಾರ್ಚ್ ಹೊತ್ತಿಗೆಲ್ಲ ಮಂಜೂರಾಗ್ತಾ ಇತ್ತು. ಹೊಸ ಶೈಕ್ಷಣಿಕ ವರ್ಷದ ಶುಲ್ಕ ಕಟ್ಟೋದಿಕ್ಕೆ ಹಣ ಸಿಗುವಂತಾಗ್ತಾ ಇತ್ತು. ಬಿಜೆಪಿ ಅಧಿಕಾರಕ್ಕೆ ಬಂದ ಬಳಿಕ ಹಾಗಾಗೋದು ತಪ್ಪು ಹೋಯ್ತು. ಅದು ಈಗಲೂ ಕೂಡ ಕಾಂಗ್ರೆಸ್ ಅವಧಿಯಲ್ಲೂ ಮುಂದುವರೆದಿದೆ ಅಂತ ಹೇಳಲಾಗ್ತಾ ಇದೆ. ಸ್ಕಾಲರ್ಶಿಪ್ಗೆ ಕಾಯ್ತಾನೆ ಇರಬೇಕಾದಂತ ಪರಿಸ್ಥಿತಿ ತಲೆದೂರಿದೆ. ಮುಸ್ಲಿಮರ ದೌರ್ಭಾಗ್ಯ ಎಂಥದ್ದು ಅಂತ ಅಂದ್ರೆ, ಒಂದ್ ಕಡೆಗೆ ತಾವು ಮುಸ್ಲಿಮರ ಹಕ್ಕುಗಳ ಪರ ಇದ್ದೀವಿ ಅಂತ ತೋರಿಸ್ಕೊಳ್ಳುವಂತ ಕಾಂಗ್ರೆಸ್ ನಾಯಕರು ಹಿಂಜರಿತಾರೆ. ಎಲ್ಲಿ ಬಿಜೆಪಿ ಬೆಂಬಲಿಗರಿಗೆ ಬೇಜಾರಾಗ್ಬಿಡುತ್ತು ಅಂತ ಹೆದ್ರಿ ಹೆದ್ರಿ ಮಾತಾಡ್ತಾರೆ. ನ್ಯಾಯಯುತವಾಗಿ ಮಾಡ್ಲೇಬೇಕಾದಂತ ಕೆಲಸವನ್ನಾದ್ರೂ ಮಾಡ್ತಾರಾ ಅಂತಂದ್ರೆ ಅದೂ ಇಲ್ಲ. ಇನ್ನೊಂದ್ ಕಡೆಗೆ ಈ ಯತ್ನಾಳು, ಈಶ್ವರಪ್ಪ, ಪ್ರಹ್ಲಾದ್ ಜೋಶಿ, ಸಿ ಟಿ ರವಿ, ಪ್ರತಾಪ್ ಸಿಂಹ ತರದ ಈ ಬಿಜೆಪಿ ನಾಯಕರು ನೇರವಾಗಿ ಮುಸ್ಲಿಮರನ್ನ ಗುರಿ ಮಾಡಿ ಮಾತಾಡ್ತಾರೆ. ಮುಸ್ಲಿಮರನ್ನ ಭಯೋತ್ಪಾದಕರು, ಪಾಕಿಸ್ತಾನಿಗಳು ಅನ್ನೋವರೆಗೂ ಕೂಡ ನಾಲಿಗೆಯನ್ನ ಹರಿಬಿಡ್ಲಾಗತ್ತೆ. ಆದ್ರೆ ಯಾರೊಬ್ರು ಕೂಡ ಇದಕ್ಕೆ ತಕರಾರು ಎತ್ತೋದಿಲ್ಲ, ಅದ್ರ ವಿರುದ್ಧ ಪ್ರತಿಭಟನೆ ಕೂಡ ನಡೆಯೋದಿಲ್ಲ, ತೀರಾ ತೋರಿಕೆಯ ಕಾನೂನು ಕ್ರಮ ಕೂಡ ನಡೆಯೋದಿಲ್ಲ. ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಹತ್ತು ಸಾವಿರ ಕೋಟಿ ಅನುದಾನ ನೀಡೋದಾಗಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದಾಗ ಅದ್ರ ವಿರುದ್ಧ ದೊಡ್ಡ ಬೊಬ್ಬೆ ಹೊಡಿಲಾಯ್ತು. ಆದ್ರೆ ಅದು ಬಜೆಟ್ ಗಾತ್ರದ ಶೇಕಡ ಒಂದಕ್ಕಿಂತ ಕಡಿಮೆ ಮೊತ್ತ. ಅದೇ ವೇಳೆ ಇತರ ಸಮುದಾಯಗಳ ಅಭಿವೃದ್ಧಿಗೆ ಎಷ್ಟೆಲ್ಲ ಅನುದಾನ ನೀಡಲಾಗಿದೆ ಅನ್ನೋದ್ರ ಬಗ್ಗೆ ಒಂದು ಪಟ್ಟಿಯನ್ನ ನೀಡಿ ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ಕೊಟ್ರೆ ಎಲ್ಲವನ್ನು ಅವರಿಗೆ ಕೊಟ್ಟಂತ ಆಗ್ಲಿಲ್ಲ ಅನ್ನೋದನ್ನ ಸರ್ಕಾರನೇ ಮನನ ಮಾಡ್ಕೊಡ್ಬಹುದಿತ್ತು. ಆದ್ರೆ ಈ ಸರ್ಕಾರ ಆ ರೀತಿ ಮಾಡ್ಲಿಲ್ಲ. ಕಾಮಗಾರಿಗಳಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಮೀಸಲಾತಿ ಕೊಡುವಂತ ವಿಚಾರದಲ್ಲಿಯೂ ಕೂಡ ಸರ್ಕಾರ ಅದೊಂದು ಅನಗತ್ಯ ಗುಲ್ಲಾಗೋ ಹಾಗೆ ಮಾಡ್ಕೊಂಡು ಕೂತಿದೆ. ಈಗ ಹಿಂದುಳಿದ ವರ್ಗಕ್ಕೆ ಕಾಮಗಾರಿ ಮೀಸಲಾತಿ ಕೊಟ್ಟಿದ್ದಾಗಲೇ ಮುಸ್ಲಿಮರಿಗೂ ಕೂಡ ಮೀಸಲಾತಿಯನ್ನು ಒದಗಿಸಬಹುದಾಗಿತ್ತು. ಮುಸ್ಲಿಂ ಶಾಸಕರು ಮನವಿ ಮಾಡುವವರೆಗೆ ಕಾದುಕೊಂಡಿರ್ಬೇಕಾದಂತ ಅಗತ್ಯ ಇರಲಿಲ್ಲ. ಈಗ ಸರ್ಕಾರಿ ಕಾಮಗಾರಿ ಗುತ್ತಿಗೆಯಲ್ಲಿ ಅತಿ ಹಿಂದುಳಿದ ಮುಸ್ಲಿಮರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ಕಲ್ಪಿಸುವಂತ ವಿಚಾರವನ್ನ ಬಿಜೆಪಿ ಮತೀಯ ರಾಜಕಾರಣಕ್ಕೆ ಎಳೆತಂದು ವಿವಾದ ಎಬ್ಬಿಸಿದೆ. ಕಳೆದ ಆಗಸ್ಟ್ನಲ್ಲಿ ಮುಸ್ಲಿಂ ನಾಯಕರ ನಿಯೋಗ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಒಬಿಸಿ ಕೆಟಗರಿ ಎರಡು ಅಡಿಯಲ್ಲಿ ಮುಸ್ಲಿಮರಿಗೆ ಸರ್ಕಾರಿ ಕಾಮಗಾರಿ ಗುತ್ತಿಗೆಯಲ್ಲಿ ಶೇಕಡ ನಾಲ್ಕು ಮೀಸಲಾತಿಯನ್ನ ಕಲ್ಪಿಸುವಂತೆ ಮನವಿ ಮಾಡಿಕೊಂಡಿತ್ತು. ಈ ಬಗ್ಗೆ ಪರಿಶೀಲನೆಯನ್ನ ನಡೆಸಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕೆಟಿಟಿಪಿ ಕಾಯ್ದೆ ಆರನೇ ಪ್ರಕರಣಕ್ಕೆ ತಿದ್ದುಪಡಿ ತರೋದ್ರ ಬಗ್ಗೆ ಮುಖ್ಯಮಂತ್ರಿ ಸಂಬಂಧಪಟ್ಟಂತ ಇಲಾಖೆಗೆ ಸೂಚಿಸಿದ್ರು ಅಂತ ಹೇಳಲಾಗಿದೆ. ಇದೀಗ ಸಂಡೂರು, ಚನ್ನಪಟ್ಟಣ, ಶಿಗ್ಗಾಂವಿ ವಿಧಾನಸಭೆ ಕ್ಷೇತ್ರಗಳ ಉಪಚುನಾವಣೆ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರಿಗೆ ಶೇಕಡ ನಾಲ್ಕರಷ್ಟು ಗುತ್ತಿಗೆ ಮೀಸಲಾತಿ ನೀಡಲಾಗಿದೆ ಅನ್ನುವಂಥ ವಿಷಯ ಮುನ್ನೆಲೆಗೆ ಬಂದಿದ್ದು ಮತ ರಾಜಕಾರಣದ ಅಸ್ತ್ರವನ್ನಾಗಿಸಿಕೊಳ್ಳೋದಕ್ಕೆ ಬಿಜೆಪಿ ಇಲ್ಲಿ ಪ್ರಯತ್ನ ನಡೆಸಿದೆ. ಟೂ ಬಿ ಮೀಸಲಾತಿಯ ವಿಚಾರವಾಗಿಯೂ ಕೂಡ ಸಿದ್ದರಾಮಯ್ಯ ಸರ್ಕಾರದಿಂದ ಒಂದು ಬಗೆಯ ಅಲಕ್ಷ್ಯ ಕಾಣಿಸ್ತಾ ಇದೆ. ಕಳೆದ ವರ್ಷದ ಆಗಸ್ಟ್ನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಅದು ವಿಚಾರಣೆಗೆ ಬಂದದ್ದೇ ಕೊನೆ. ಈವರೆಗೂ ಕೂಡ ಅದ್ರ ಬಗ್ಗೆ ಒಂದು ಇತ್ಯರ್ಥ ಪಡೆಯುವಂತ ನಿಟ್ಟಿನಲ್ಲಿ ಸರ್ಕಾರ ಪ್ರಯತ್ನ ಪಟ್ಟಿಲ್ಲ. ಮುಸ್ಲಿಮರಿಗೆ ಮೀಸಲಾತಿ ಧರ್ಮದ ಆಧಾರದ ಮೀಸಲಾತಿ ಅಲ್ಲ, ಬದಲಾಗಿ ಅದು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಂಥ ವರ್ಗವಾಗಿ ಅದು ಪಡಿತಾ ಇರುವಂತಹ ಮೀಸಲಾತಿ ಅನ್ನೋದನ್ನ ಮನವರಿಕೆ ಮಾಡಿಕೊಡುವಂತ ಹೊಣೆಗೆ ಸರ್ಕಾರ ಹೋಗಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭೆ ಚುನಾವಣೆಗೆ ಒಂದು ತಿಂಗಳಿರುವಾಗಲೇ ಮುಸ್ಲಿಮರಿಗಿದ್ದಂಥ ಶೇಕಡ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ರದ್ದುಪಡಿಸಿ ಲಿಂಗಾಯತ ಒಕ್ಕಲರಿಗೆ ಹಂಚಿದಂಥ ಅಂದಿನ ಬಸವರಾಜ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರ ಅದಾದ ನಂತರ ಸುಪ್ರೀಂ ಕೋರ್ಟ್ನಲ್ಲಿ ಮೀಸಲಾತಿ ರದ್ದುಪಡಿಸೋದಿಲ್ಲ ಅಂತ ಅಫಿಡೇವಿಟ್ ಅನ್ನ ನೀಡಿ ನ್ಯಾಯಾಲಯದಿಂದ ಛೀಮಾರಿ ಹಾಕಿಸ್ಕೊಳ್ಳೋದನ್ನ ತಪ್ಪಿಸ್ಕೊಂಡಿತ್ತು. ಆದ್ರೆ ಆ ಪ್ರಕರಣ ಮತ್ತೆ ವಿಚಾರಣೆಗೆ ಬರುವಂತೆ ಮಾಡಿ ಇತ್ಯರ್ಥಪಡಿಸ್ಕೊಳ್ಳೋದಕ್ಕೆ ಯತ್ನಿಸಬೇಕಾಗಿದೆ. ಮುಂದೆ ಇನ್ನು ಮತ್ಯಾವುದೇ ಸರ್ಕಾರ ಮುಸ್ಲಿಮರ ಆ ಹಕ್ಕನ್ನ ಕಸಿಯೋದಿಕ್ಕೆ ಅಸಂವಿಧಾನಿಕ ಪ್ರಯತ್ನ ಮಾಡಲೂಬಹುದು. ಅದಾಗದಂತೆ ಈಗಲೇ ಸರ್ಕಾರ ಎಚ್ಚರಿಕೆ ವಹಿಸಬೇಕಾಗಿದೆ. ಆದ್ರೆ ಅದಕ್ಕೂ ಕೂಡ ಮುಂದಾಗ್ತಾ ಇಲ್ಲ ಅನ್ನುವಂಥ ಆರೋಪಗಳು ಕೂಡ ಇವೆ. ಇನ್ನು ವಕ್ಫ್ ಆಸ್ತಿ ವಿಚಾರದಲ್ಲಿಯೂ ಕೂಡ ಹಲವಾರು ತಪ್ಪು ತಿಳುವಳಿಕೆಗಳು ಮೂಡುವಂತಾಗ್ಲೂ ಸೂಕ್ತ ಸಂದರ್ಭದಲ್ಲಿ ಸರ್ಕಾರ ಸೂಕ್ತವಾಗಿ ಮನವರಿಕೆ ಮಾಡಿಕೊಡದೇ ಇರೋದೇ ಕಾರಣ ಅಂತ ಹೇಳಲಾಗಿದೆ. ವಕ್ಫ್ ಆಸ್ತಿ ಅಂತ ಉಲ್ಲೇಖ ಇದ್ದು ಆ ಸಂಬಂಧ ನೋಟಿಸ್ ಕೊಡ್ಲಾಗಿದ್ರೆ ಅದು ಕಾನೂನು ರೀತಿಯಲ್ಲಿ ಇತ್ಯರ್ಥ ಆಗ್ಬೇಕು. ಆಸ್ತಿ ತನ್ನದು ಅಂತ ಸಾಬೀತು ಮಾಡುವಂತಹ ದಾಖಲೆಗಳಿದ್ದಲ್ಲಿ ಭಯ ಬೀಳುವಂತ ಅಗತ್ಯ ಏನಿದೆ? ಆದ್ರೆ ಇಲ್ಲಿ ಬಿಜೆಪಿ ಈ ವಿಷಯವಾಗಿ ಗದ್ದಲ ಮಾಡ್ತಾ ಇದ್ದ ಹಾಗೇನೆ ಸರ್ಕಾರನೇ ಭಯ ಬಿದ್ದು ನೋಟಿಸ್ ವಾಪಸ್ ಪಡೆಯುವಂತ ಮಾತಾಡ್ತು. ಇವೆಲ್ಲವೂ ಗೊಂದಲ ಹೆಚ್ಚೋದಿಕ್ಕೆ ಕಾರಣ ಅಂತ ಹೇಳಾಗ್ತಾ ಇದೆ. ಈಗ Kadakola ಗ್ರಾಮದಲ್ಲಿ ಮುಸ್ಲಿಮರು ಊರನ್ನೇ ಬಿಟ್ಟು ಹೋಗೋದಿಕ್ಕೆ ಕಾರಣವಾಗಿರೋದು ಕೂಡ ಇಂಥದೇ ಒಂದು ಗೊಂದಲದ ಬಳಿಕ ಹದಗೆಟ್ಟಂತ ವಾತಾವರಣ ಎನ್ನುವಂತೆ ಮೇಲ್ನೋಟ ಕಾಣಿಸ್ತಾ ಇದೆ. ವಕ್ಫ್ ಆಸ್ತಿ ವಿಚಾರ ಸೇರಿದಂತೆ ಕೆಲ ಸನ್ನಿವೇಶಗಳಲ್ಲಿ ಬಿಜೆಪಿ ಹಿಂದೂ ಮತಗಳು ತನ್ನ ವಿರುದ್ಧ ತಿರುಗುವಂತೆ ಮಾಡುತ್ತೆ ಅನ್ನುವಂಥ ಭಯ ಕಾಂಗ್ರೆಸ್ನದ್ದಾಗಿದೆ. ಹಾಗಾಗಿನೇ ಮುಸ್ಲಿಮರ ವಿಚಾರವಾಗಿ ಕಾಂಗ್ರೆಸ್ ಇಬ್ಬಂದಿತನ ತೋರಿಸ್ತಾನೆ ಬಂದಿದೆ. ಅದೇನೇ ಇದ್ರೂ ಕೂಡ ಕಾಂಗ್ರೆಸ್ ಸರ್ಕಾರದಿಂದ ಮುಸ್ಲಿಮರಿಗೆ ಹೆಜ್ಜೆ ಹೆಜ್ಜೆಗೂ ಅನ್ಯಾಯಗಳೇ ಆಗ್ತಾ ಇರೋದು ಕಾಣಿಸ್ತಾ ಇದೆ. ಶಾಮನೂರು ಶಿವಶಂಕರಪ್ಪರಂತಹ ಹಿರಿಯ ಲಿಂಗಾಯತ ನಾಯಕರು ಪಕ್ಷದ ವಿರುದ್ಧನೇ ಮಾತಾಡಿದ್ರು, ಎದುರಾಳಿ ಪಕ್ಷದ ಅಭ್ಯರ್ಥಿಯನ್ನ ಬಹಿರಂಗವಾಗಿಯೇ ಬೆಂಬಲಿಸಿ ಮಾತಾಡಿದ್ರು ಕೂಡ ಅವ್ರ ವಿರುದ್ಧ ಕಾಂಗ್ರೆಸ್ನಲ್ಲಿ ಯಾರೂ ಚಕಾರ ಎತ್ತೋದಿಲ್ಲ. ಪುತ್ತೂರಿನ ಕಾಂಗ್ರೆಸ್ ಶಾಸಕ ಅಶೋಕ್ ರೈ ವಿಶ್ವ ಹಿಂದೂ ಪರಿಷತ್ನ ಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಅಲ್ಲಿ ವಿಹಿಂಪ ಮುಖಂಡರ ಕಾಲಿಗೆ ಬಿದ್ರು ಅವರನ್ನ ಯಾವ ಕಾಂಗ್ರೆಸ್ ಮುಖಂಡರು ಕೂಡ ಪ್ರಶ್ನೆ ಮಾಡಲಿಲ್ಲ. ಆದ್ರೆ ಕಾಂಗ್ರೆಸ್ನ ಮುಸ್ಲಿಂ ಮುಖಂಡರಲ್ಲಿ ಯಾರಾದ್ರೂ ಏನಾದ್ರೂ ಸಣ್ಣದೊಂದು ಎಡವಟ್ಟು ಮಾಡಿದ್ರೆ ಸಾಕು, ಕೂಡ್ಲೆ ಅವ್ರ ಮೇಲೆ ಕಾಂಗ್ರೆಸ್ನಿಂದ ಗದಾಪ್ರಹಾರ ಆಗುತ್ತೆ, ಅವರ ರಾಜಕೀಯನೇ ಮುಗಿದು ಹೋಗೋ ಹಾಗೆ ಮಾಡ್ಲಾಗುತ್ತೆ. ಮೊದಲನೇದಾಗಿ ಇಲ್ಲಿ ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ ಅವರಿಗೆ ಅನ್ಯಾಯ ಆಗಿದೆ, ರಕ್ಷಣೆನೇ ಇಲ್ಲದಂತಾಗಿದೆ. ತಮ್ಮನ್ನ ಮನೆಗೆ ನುಗ್ಗಿ ಬಡಿದ್ರು ಕೂಡ ಪೊಲೀಸರಿಗೆ ದೂರು ನೀಡಿ ನ್ಯಾಯ ಕೇಳೋದಿಕ್ಕೂ ಅವ್ರು ಹಿಂಜರಿಯುವಂತಾಗಿದೆ. ಇನ್ನು ಎರಡನೇದಾಗಿ ಮೀಸಲಾತಿ ವಿಚಾರವಾಗಿ ಸರ್ಕಾರ ಸ್ಪಷ್ಟ ನಿಲುವನ್ನ ತಳಿತಾ ಇಲ್ಲ, ಮತ್ತು ಟೂ ಬಿ ಮೀಸಲಾತಿ ವಿಚಾರದಲ್ಲೂ ಕೂಡ ಅಲಕ್ಷ್ಯ ತೋರ್ತಾ ಇದೆ ಅನ್ನುವಂಥ ಆರೋಪಗಳಿವೆ. ಮೂರನೇದಾಗಿ, ಅನುದಾನ ಕೊಡುವಲ್ಲಿಯೂ ಕೂಡ ಅನ್ಯಾಯ ಆಗಿದೆ. ನಾಲ್ಕನೇದು, ಸಚಿವ ಸಂಪುಟದಲ್ಲಿ M L A, M P, M L C ಸ್ಥಾನಗಳಲ್ಲಿ ಅಧಿಕಾರಶಾಹಿಯಲ್ಲಿ ಪ್ರಾತಿನಿಧ್ಯ ಅಂತೂ ಸಮುದಾಯಕ್ಕೆ ಸೂಕ್ತವಾಗಿ ಸಿಗ್ಲೇ ಇಲ್ಲ. ಅದನ್ನ ಇನ್ನು ಮುಂದೆ ಆದ್ರೂ ಕೊಡೋದ್ರ ಬಗ್ಗೆ ಈ ಸರ್ಕಾರಕ್ಕೆ ಮನಸ್ಸು ಇಲ್ಲ. ಮುಸ್ಲಿಮರಲ್ಲಿ ಹಿಂದೂಗಳ ಭಯವನ್ನ ತುಂಬಿ ಲಾಭ ಮಾಡ್ಕೊಳ್ಳುವಂತಹ ತಂತ್ರನೇ ಇವತ್ತಿನ ರಾಜಕಾರಣದ ಭಾಗವಾಗಿದೆಯಾ ಅನ್ನುವಂಥ ಅನುಮಾನ ಕಡೆಗೂ ಉಳಿದುಕೊಂಡೇ ಬಿಡುತ್ತೆ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.